Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ you ಚೆನ್ನಾಗಿರ್ತೀರಾ ಅನ್ಕೋತೀನಿ. ನಾನು ಕೂಡ ತುಂಬ ತುಂಬ ಚೆನ್ನಾಗಿದ್ದೀನಿ. ಸೊ ಇದು ಬಂದು Saturday mini vlog morning. So Saturday ಅಲ್ವಾ, ರಜಾ ಬೇರೆ ಇತ್ತು ನನ್ನ ಮಗನಿಗೆ ಸ್ಕೂಲ್ ಇಲ್ಲದೆ ಇದ್ದಾಗ ಲೇಟಾಗಿ ಎದ್ದೊಳ್ತೀವಿ ಗೈಸ್. ತುಂಬ ಅಂದರೆ ತುಂಬ ಲೇಟಾಗೋಗ್ಬಿಡುತ್ತೆ, ನಿದ್ದೆ ಬಂದ್ಬಿಡುತ್ತೆ, ಚೆನ್ನಾಗಿ ಮಲ್ಕೊಂಬಿಡ್ತೀನಿ. ಆಮೇಲೆ ಸ್ಕೂಲ್ ಇದ್ದಾಗ ಬೇಗ ಎದ್ದೊಳ್ಬೇಕು. ಸೊ ನಾನು ಇವಾಗ ಟಿಫನ್ಗೆ ಮ್ಯಾಗಿ ಮಾಡ್ಕೊತಾ ಇದ್ದೀನಿ. ನನ್ನ ಮಗನಿಗೆ ತುಂಬ ಇಷ್ಟ ಮ್ಯಾಗಿ. ಬಟ್ ಅಂದರೆ ನಾನು ಯಾವಾಗಲೂ ಮ್ಯಾಗಿ ಮಾಡಲ್ಲ, ಮಕ್ಳಿಗೆ ಇದೆಲ್ಲ ಕೊಡಬಾರ್ದು, ಅನ್ಹೆಲ್ದಿ ಕೂಡ. ಸೊ ಅದಕ್ಕೆ ನಾನು ಯಾವಾಗಾದ್ರೂ ಅಪರೂಪಕ್ಕೆ ತಿಂಗಳಿಗೆ ಒನ್ ಟೈಮ್ ಅಷ್ಟೇ ನಾನು ಮಾಡಿಕೊಡೋದು. ಸೊ ನನ್ನ ಹಸ್ಬೆಂಡ್ಗೂ ತುಂಬಾ ಇಷ್ಟ ಮ್ಯಾಗಿ ಅಂದರೆ. ಸೊ ನಾನು ವೆಜಿಟೇಬಲ್ಸ್ ಎಲ್ಲನೂ ಹಾಕಿ ಮ್ಯಾಗಿ ಮಾಡಿಕೊಡ್ತೀನಿ. ಸೊ ಮ್ಯಾಗಿ ಮಾಡ್ತಾಯಿದ್ದೀನಿ. ಸೊ ನೆಕ್ಸ್ಟು ಹಾಲು ಕಾಯಿಸ್ತಾ ಇದ್ದೀನಿ. ಸೊ ಸ್ವಲ್ಪ ಫ್ರೂಟ್ಸ್ ಎಲ್ಲ ಇತ್ತು, ಫ್ರೂಟ್ಸ್ ಎಲ್ಲ ಹಾಕಿ ಫ್ರೂಟ್ ಸಲಾಡ್ ಮಾಡೋಣ ಅಂತೇಳಿ ಸೊ ಹಾಲು ಕಾಯಿಸ್ಕೊಂಡೆ. ಸೊ ನೆಕ್ಸ್ಟು ಹಾಲಲ್ಲಿ ಕೆನೆ ಬರುತ್ತಲ್ಲ, ಕೆನೆನೆಲ್ಲ ನಾನು ಎತ್ತಿಟ್ಕೊತೀನಿ ಬೆಣ್ಣೆ ಮಾಡೋಣ ಅಂತೇಳಿ. ಸೊ ನೆಕ್ಸ್ಟು ಮ್ಯಾಗಿ ಆಯಿತು, ಮತ್ತು ಫ್ರೂಟ್ ಸಲಾಡ್ ಆಯಿತು. ಫ್ರೂಟ್ ಸಲಾಡ್ ಏನೋ ರೆಸಿಪಿ ಬೇಕು ಅಂದರೆ ಸೊ ಹೇಳಿ, ವೀಡಿಯೋ ಮಾಡ್ತೀನಿ. ನೆಕ್ಸ್ಟು ನನ್ನ ಮಗ ತಿಂತಾಯಿದ್ದಾನೆ. ಆಮೇಲೆ ಪಾತ್ರೆ ತೊಳೆಯೋ ಸಮಯ ನಂದಿದ್ದು. ಏನು ಮಾಡ್ತೀರಾ ಗಾಯ್ಸ್, ಎಲ್ಲ ತಿನ್ನೋ ಮಾಡ್ಕೊಂಡು ತಿನ್ಬೇಕಾದ್ರೆ ಫುಲ್ ಖುಷಿ ಖುಷಿಯಿಂದ ತಿಂದ್ಬಿಡ್ತೀವಿ. ನೆಕ್ಸ್ಟು ಪಾತ್ರೆ ನೋಡಿದ್ರೆ ಅಪ್ಪ ಆಗಲ್ಲ ಗಾಯ್ಸ್ ನೋಡೋಕ್ಕೆ. ಮತ್ತು ಪಾತ್ರೆ ತೊಳ್ಕೊತಾ ಇದ್ದೀನಿ ಇವಾಗ. ಏನು ಮಾಡ್ತೀರಾ, ನನಗೆ ಕೋಲ್ಡ್ ಬೇರೆ ಆಗೋಗ್ಬಿಟ್ಟಿದೆ. ಕೋಲ್ಡ್ ಆದಾಗ ನನಗೆ ಏನು ಕೆಲಸ ಮಾಡೋಕ್ಕೂ ಆಗಲ್ಲ, ಫುಲ್ ಲೇಸಿ ಆಗೋಗ್ಬಿಡುತ್ತೆ. ಕೋಲ್ಡಲ್ಲಿ ನನಗೆ ತಡ್ಕೊಳ್ಳೋಕ್ಕೆ ಆಗಲ್ಲ, ಮೂಗೆಲ್ಲ ಒಂಥರ ಆಗ್ತಿರುತ್ತೆ, ಮೂಗು ನನಗೆ ಕುಯ್ಕೊಂಬಿಡ್ಲ ಅನಿಸ್ತಾ ಇರುತ್ತೆ ನನಗಂತೂ, ಹಂಗೆ ಆಗ್ತಾಯಿರುತ್ತೆ. ಬಟ್ ವಿಧಿ ಇಲ್ಲವೇ, ಯಾರೂ ಏನೂ ಹೆಲ್ಪ್ ಮಾಡೋರಿಲ್ವಲ್ಲ. ಸೊ ಏನು ಮಾಡೋಕ್ಕಾಗುತ್ತೆ, ನಾವೇ ಮಾಡ್ಕೋಬೇಕಲ್ವ ಗೈಸ್, ನಮ್ಮ ಕೆಲಸನ ನಾವೇ ಮಾಡ್ಕೋಬೇಕು. ಸೊ ಪ್ಲೀಸ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ಹಾಗೇ ನೋಡ್ತೀವಿ, so please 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 ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನಾನು ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರೋರಿಗೆ ನನ್ನ ಕಡೆಯಿಂದ ಧನ್ಯವಾದಗಳು, thank you so much. ನನ್ನ ಕಡೆಯಿಂದ ನಿಮ್ಗೆ ಯಾವ ಥರ ವೀಡಿಯೋಸ್ ಬೇಕು ಹೇಳಿ, ಸೊ ನಾನು ಆ ಥರ ವೀಡಿಯೋಸ್ನ ನಿಮಗೆ ಮಾಡಿಕೊಡ್ತೀನಿ. ಸೊ ಮತ್ತು ಟಿಪ್ಸ್ಗಳನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ, ಹೆಲ್ತ್ ಟಿಪ್ಸು ಮತ್ತು ಕುಕ್ಕಿಂಗ್ ಟಿಪ್ಸು, ಏನೇ ಟಿಪ್ಸು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಸೊ ನೆಕ್ಸ್ಟು ಗ್ಯಾಸೆಲ್ಲ ಒರೆಸ್ಕೊಂಡೆ, ಪಾತ್ರೆ ಎಲ್ಲ ತೊಳೆದೆ, ಸಿಂಕ್ ಸ್ಲ್ಯಾಬ್ ಇತ್ತು ಒರೆಸ್ಕೊತಾ ಇದ್ದೀನಿ. ಸೊ ಯಾರಿಗಾದರೂ ಥೈರಾಯ್ಡ್ ಪ್ರಾಬ್ಲಮ್ ಇತ್ತು ಅಂದರೆ ಏನು ಮಾಡ್ತೀರಾ, ಬೆಳಗ್ಗೆ ಹೊತ್ತು ಧನ್ಯ ಬೀಜ ಬರುತ್ತೆ ನೋಡಿ, ಧನ್ಯ ಕಾಳನ್ನ ಒಂದು ಸ್ಪೂನ್ ಹಾಕ್ಕೊಂಡು ಬಿಸಿನೀರಿಗೆ ಚೆನ್ನಾಗಿ 1.5 ಗ್ಲಾಸ್ ಹಾಕ್ಕೊಂಡು, ಸೊ 1 ಗ್ಲಾಸ್ ಆಗುವಷ್ಟು ಚೆನ್ನಾಗಿ ಕುದಿಸ್ಕೊಳ್ಳಿ. ಕುದಿಸ್ಕೊಂಡು ಆ ನೀರನ್ನ ಡೈಲಿ ಕುಡಿತಾ ಬನ್ನಿ. ಸೊ ರಿಸಲ್ಟ್ ನೀವೇ ನೋಡ್ತೀರಾ. ಎಕ್ಸಾಂಪಲ್ ನಾನೇ, ಸೊ ನಾನು ಅಷ್ಟೇ ಅದನ್ನು ಡೈಲಿ ಕುಡಿತೀನಿ, ಅದು ವರ್ಕ್ ಆಗಿದೆ ನನಗೆ. ಸೊ ನೆಕ್ಸ್ಟು ಕೋಲ್ಡ್ ಆಗಿತ್ತಲ್ಲ ಗೈಸ್, ಅದಕ್ಕೇ ಬಿಸಿನೀರು ಕುಡಿಯೋಣ ಅಂತ ಸ್ವಿಚ್ ಆನ್ ಮಾಡಿ ಬಿಟ್ಬಿಟ್ಟಿದ್ದೆ ನಾನು ವಾಟರ್ ಪ್ಯೂರಿಫೈಯಲ್ಲಿ. ಇದು ಒಂಥರ ತುಂಬ ಚೆನ್ನಾಗಿದೆ, ಬೆನಿಫಿಟ್ ಇದೆ. ಕೋಲ್ಡ್ ವಾಟರ್ ಬರುತ್ತೆ, ನಾರ್ಮಲ್ ವಾಟರು ಬರುತ್ತೆ, ಮತ್ತು ಹಾಟ್ ವಾಟರು ಬರುತ್ತೆ. ತುಂಬ ಬಿಸಿಯಾಗಿ ಹೋಗ್ಬಿಟ್ಟಿತ್ತು, ಸೊ ಕುಡಿಯೋಕ್ಕಾಗ್ತಿರ್ಲಿಲ್ಲ, ಅದಕ್ಕೆ ತಣ್ಣೀರು ಮಿಕ್ಸ್ ಮಾಡ್ಕೊತಿದ್ದೀನಿ. ಸೊ ಪ್ಲೀಸ್ ಯಾರು ಈ ಥರ ಮಾಡಬೇಡಿ, ಬಿಸಿ ನೀರೇ ಕುಡೀರಿ. ಯಾಕೆಂದರೆ ಬಿಸಿ ನೀರಿಗೆ ಕೋಲ್ಡ್ ನಾರ್ಮಲ್ ವಾಟರ್ ತಣ್ಣೀರು ಬೆರೆಸಿದ್ರೆ ಕೆಲವ್ರಿಗೆ ಗಂಟಲು ಕಟ್ಬಿಡುತ್ತೆ ಮತ್ತು ಕೆಮ್ಮಾಗೋಗ್ಬಿಡುತ್ತೆ. ಸೊ ಆ ಥರ ಎಲ್ಲ ಯಾರು ಮಾಡಬೇಡಿ, ಎಷ್ಟು ಬೇಕೋ ಅಷ್ಟು ಬಿಸಿ ಮಾಡ್ಕೊಳ್ಳಿ. ನಾನು ಮರ್ತುಬಿಟ್ಟೆ, ಆನ್ ಮಾಡಿ ಹಾಗೆ ಬಿಟ್ಟುಬಿಟ್ಟೆ. ಸೊ ಅದಕ್ಕೆ ತಣ್ಣೀರನ್ನ ಹಾಕ್ಕೊತಾ ಇದ್ದೀನಿ ನಾನಿಲ್ಲಿ. ಸೊ ಇವಾಗ ಸ್ವಲ್ಪ ಕಮ್ಮಿ ಆಯಿತು, ಸಿಕ್ಕಾಪಟ್ಟೆ ಬಿಸಿನೇ ಆಗೋಗ್ಬಿಟ್ಟಿದೆ ನೀರು ಹೇಳಬೇಕು ಅಂದರೆ. ಸೊ ಇವಾಗ ಹಾಕ್ಕೊಂಡು ಕುಡಿದೆ. ನೆಕ್ಸ್ಟು ನನ್ನ ಮಗ ಆಟ ಆಡ್ತಿದ್ದೆ, ಸೊ ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಅವನಿಗೆ ಸ್ಯಾಟರ್ಡೆ ಸಂಡೇ ಅಂತೂ ಫುಲ್ ಮಜ್ಜಾ, ಫುಲ್ ಯಾವಾಗಲೂ ಆಟ ಆಡ್ತಾನೆ. ಆಟ ಆಡೋದು ಆಟ ಆಡೋದು ಆಟ ಆಡೋದು ಅಂದರೆ ಅವ್ನಿಗೆ ಯಾವಾಗಲೂ ಸಖತ್ ಇಷ್ಟ, ಹೆವಿ ಇಷ್ಟ. ಸೊ ನೆಕ್ಸ್ಟ್ ಕೆಲಸ ಎಲ್ಲ ಮುಗೀತು. ನೆಕ್ಸ್ಟು ನಾವು ಕೆಂಗೇರಿಗೆ ಹೋಗ್ಬೇಕಾಗಿತ್ತು. ಸೊ ಅದಕ್ಕೆ ನಾನು, ನನ್ನ ಹಸ್ಬೆಂಡು ಮತ್ತು ನನ್ನ ತಮ್ಮ ಮತ್ತು ನನ್ನ ಫ್ರೆಂಡು ಮಕ್ಕಳೆಲ್ಲ ಕಾರಲ್ಲಿ ಕೆಂಗೇರಿಗೆ ಹೋಗ್ತಾಯಿದ್ವಿ. ಸೊ ಕೆಂಗೇರಿನಲ್ಲಿ ಏನಕ್ಕೆ ಹೋದ್ವಿ, ಎಲ್ಲಿ ಹೋದ್ವಿ ಅಂತ ಹೇಳ್ತೀನಿ, ಮುಂದೆ ನೋಡ್ತಾ ಇರಿ. ಸೊ ಪ್ಲೀಸ್ ನನ್ನ ವೀಡಿಯೋಸ್ ಫುಲ್ ಎಲ್ಲರೂ ಎಂಡುವರೆಗೂ ನೋಡಿ, ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್ ಪ್ಲೀಸ್. ಸೊ ನಾವೀಗ ಕೆಂಗೇರಿಯಲ್ಲಿರೋ ಡೆಕೋತ್ಲಾನಿಗೆ ಬಂದ್ವಿ. ಸೊ ಡೆಕೋತ್ಲಾನಲ್ಲಿ ನಾವು ಬೇರೆ ಯಾವ ಸೆಕ್ಷನ್ಸ್ಗೂ ಹೋಗಲಿಲ್ಲ, ಟೈಮ್ ಆಗೋಗ್ತು, ಹೊಟ್ಟೆ ಬೇರೆ ಹಶ್ವಾಗ್ತಿತ್ತು ತುಂಬ. ಅದಕ್ಕೇ ನಮ್ಗೆ ಏನು ಬೇಕೋ ಅಲ್ಲ ಆ ಸೆಕ್ಷನ್ಗೆ ಮಾತ್ರ ನಾವು ಹೋದ್ವಿ. ಸೊ ನೆಕ್ಸ್ಟು ಸ್ಕೇಟ್ಸ್ ಬೇಕಾಗಿತ್ತು. ಇವಳು ನನ್ನ ಫ್ರೆಂಡ್ ಮಗಳು ಸಾನ್ವಿಕೆ ಅಂತ, ಅವಳಿಗಂತೂ ಬೆಳಗ್ಗೆಯಿಂದ ಫುಲ್ ಎಕ್ಸೈಟ್ ಆಗಿದ್ಲು, ಯಾವಾಗ ಹೋಗಿ ತೊಗೋತೀನಪ್ಪ ತೊಗೋತೀನಪ್ಪ ಅಂತ. ಸೊ ನೆಕ್ಸ್ಟು ಹೋದ್ವಿ, ತೊಗೊಂಡ್ವಿ. ಅವಳು ನೋಡ್ತಾ ಇದ್ದಾಳೆ, ಚೆಕ್ ಮಾಡ್ತಾ ಇದ್ದೀವಿ. ಸೊ ಸೈಜಸ್ ಎಲ್ಲ ಚೆಕ್ ಮಾಡ್ತಾ ಇದ್ದಾರೆ ಗಾಯ್ಸ್, ನೋಡಿ ಚೆಕ್ ಮಾಡಿ ನೆಕ್ಸ್ಟು ಕಂಫರ್ಟಬಲ್ ಆಗಿದ್ದೆ ಏನು ಅಂತೇಳಿ. ಸೊ ಒಂದು ರೌಂಡ್ ಹಾಕ್ತಾ ಇದ್ದಾರೆ. ಸೊ ನನ್ನ ಮಗನ ಹತ್ರ ಆಲ್ರೆಡಿ ಇದೆ, ತೊಗೊಂಡಿದ್ರು. ಸೊ ನಾನು ಒಂದು ರೌಂಡ್ ಹಂಗೆ <laughs> ಸ್ಕೆಟ್ಸ್ನ ಟ್ರೈ ಮಾಡಿದೆ. ನೆಕ್ಸ್ಟು ತುಂಬ ಹೊಟ್ಟೆ ಹಶ್ವಾಗ್ತಿತ್ತು, ಊಟ ಮಾಡಿದಾಗಲೇ 5 ಗಂಟೆ ಆಗೋಗಿತ್ತು ಗೈಸ್. ಸೊ ಎಲ್ಲರೂ ಅವ್ರಿಗೆ ಏನೇನು ಬೇಕೋ ಎಲ್ಲ ತೊಗೊಂಡು ಆರ್ಡ್ರ್ ಮಾಡ್ಕೊಂಡು ತೊಗೊಂಡು ತಿಂತಾಯಿದ್ದಾರೆ. Thank you for watching.